Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಿಗ್ಗೆನೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವಾಗ ಗಂಟೆ ಆರು ಆಯಿತು. ಹಾಗೆ ಬ್ರೇಕ್ಫಾಸ್ಟಿಗೆ ಮೊದಲಿಗೆ ನಾನು ಇವಾಗ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದೇನೆ ನೋಡಿ. ಚಪಾತಿ ಮಾಡೋಣ ಅಂತೇಳಿ ತುಂಬ ದಿವಸ ಆಯಿತು ಚಪಾತಿ ಮಾಡದೆ, ಹಾಗಾಗಿ ಹಿಟ್ಟನ್ನು ರೆಡಿ ಮಾಡಿ ತೊಗೊಂಡಿದ್ದೇನೆ. ಹಾಗೆ ಇನ್ನು ಬೇಗನೆ ಚಪಾತಿ ಮಾಡ್ತೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಬೇಗನೆ ಬ್ರೇಕ್ಫಾಸ್ಟಿಗೆ ಚಪಾತಿಯನ್ನು ರೆಡಿ ಮಾಡ್ತೇನೆ. ಆಮೇಲೆ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಗ್ತದೆ, ಮತ್ತೆ ಬ್ರೇಕ್ಫಾಸ್ಟ್ ಮಾಡ್ತೇವೆ. ಹಾಗೆ ಇವಾಗ ಬೇಗ ಬೇಗ ನಾನು ಚಪಾತಿಯನ್ನು ಮಾಡ್ತೇನೆ. ನೋಡಿ, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಚಪಾತಿ ರೆಡಿ ಆಯಿತು. ಇವಾಗ ಬ್ರೇಕ್ಫಾಸ್ಟಿಗೆ ಚಪಾತಿ ರೆಡಿ ಆಯಿತು. ಹಾಗೆಯೇ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಹಾಗೆ ಬೇಗನೆ ಹಾಲು ಕರೆದು ಬರ್ತೇವೆ. ಹಾಲು ಕರೆದು ಬಂದಾದಮೇಲೆ ಮತ್ತೆ ಟೀ ಮಾಡಿ ಟೀ ಕುಡಿತೇವೆ. ಹಾಲು ಕರೆಯುವ ಕೆಲಸ ಆಯಿತು. ಹಾಗೆ ಇನ್ನು ಬೇಗನೆ ಟೀ ರೆಡಿ ಮಾಡ್ತೇನೆ. ಟೀ ರೆಡಿ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಜಾನವರು ಹಾಲನ್ನು ಡೈರಿಗೆ ಹಾಕಿ ಬರ್ತಾರೆ. ಆಮೇಲೆ ತೋಟಕ್ಕೆ ಹೋಗಿ ಹುಲ್ಲು ತರೋದು. ಇವಾಗ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇವೆ ಹುಲ್ಲು ಕೊಯ್ಲಿಕ್ಕೆ. ಹಾಗೆ ಇವಾಗ ಬೇಗನೆ ಹುಲ್ಲು ಕೊಯ್ತೇವೆ.
ಏನಾ? ಮೋಸ್ಟ್ಲಿ ಸಾಕು ಮುಂದಿತ್ತ ಸಾಕು ಮುಂದಿತ್ತ.
ಹುಲ್ಲು ಕೊಯ್ದಾಯಿತು, ಇವಾಗ ಗೋಣಿಯಲ್ಲಿ ತುಂಬಿಸೋದು. ಇಲ್ಲೊಂದು ಗೋಣಿ ತುಂಬಿಸಿ ಆಯಿತು, ಇನ್ನೊಂದು ಗೋಣಿ ತುಂಬಿಸ್ತಾ ಇದ್ದಾರೆ. ಮೂರು ನಾಲ್ಕು ಸಲ ಸ್ವಲ್ಪ ಸ್ವಲ್ಪ ಮಳೆ ಬಂದ ಕಾರಣ ತೋಟ ಎಲ್ಲ ಹಚ್ಚ ಹಸಿರಾಗಿ ಕಾಣ್ತಾ ಇದೆ ನೋಡಿ. ಹುಲ್ಲು ಕೂಡ ತುಂಬಾ ಜಾಸ್ತಿ ಬೆಳೀತಿದೆ. ಮಳೆ ಬಂದ ಕೂಡಲೇ ಬೇಗನೆ ಹುಲ್ಲು ಬೆಳೀತದೆ. ಇವತ್ತು ಸಾಯಂಕಾಲ ಒಂದು ಫಂಕ್ಷನ್ ಇದೆ. ಹಾಗೆ ಫಂಕ್ಷನ್ಗೆ ಸ್ವಲ್ಪ ಅಡಿಕೆ ಹಾಗೂ ವೀಳ್ಯದೆಲೆ ಕೊಂಡೋಗ್ಲಿಕ್ಕಿದೆ. ಹಾಗೆ ಇವಾಗ ತೋಟದಲ್ಲಿ ಒಂದು ಮರದಲ್ಲಿ ಅಡಿಕೆ ಇದೆ. ಅಂದರೆ ಇವಾಗ ಎಲ್ಲ ಅಡಿಕೆ ಮುಗೀತಲ್ವ, ಹಾಗೆ ಹುಡುಕಿ ಹುಡುಕಿ ಒಂದು ಮರದಲ್ಲಿ ಅಡಿಕೆ ಮರದಲ್ಲಿ ಅಡಿಕೆ ಇದೆ. ಹಾಗೆ ಮತ್ತೊಂದು ಮರದಲ್ಲಿ ಒಂದು ಐದು ಇದೆ. ಇವಾಗ ಒಂದು ಐದಾದರೂ ಕೊಯ್ಬೇಕು. ಹಾಗೆ ಜಾನ್ ಅವರು ಇವಾಗ ಅದನ್ನು ಕೊಯ್ತಾರೆ. ಇದರಲ್ಲಿ ಒಂದು ಐದು ಅಡಿಕೆ ಇತ್ತು, ಮೂರು ಆಲ್ರೆಡಿ ಕೆಳಗೆ ಬಿದ್ದಿದೆ. ಇವಾಗ ಉಳಿದದನ್ನು ಕೊಯ್ಯುವುದು. ಐದು ಅಡಿಕೆ ಅಂತೇಳಿ ಇವಾಗ ಜಾಸ್ತಿ ಸಿಕ್ಕಿತ್ತು, ಬಿದ್ದದ್ದು ಕೂಡ. ನಾಲ್ಕು ಅಡಿಕೆ ಬೇಕಾಗಿತ್ತು, ಆದರೆ ನಾಲ್ಕು ಕೊಯ್ದದ್ದು ಮತ್ತು ಉಳಿದದ್ದು ಅಡಿಕೆ ಮರದ ಬುಡದಲ್ಲಿತ್ತು. ನಾವು ಮೊನ್ನೆಲ್ಲ ಅಂದ್ಕೊಳ್ತಿದ್ದೆವು ಅಡಿಕೆ ಇರಲಿಕ್ಕಿಲ್ಲ ಅಂತೇಳಿ, ಇವತ್ತು ನೋಡುವಾಗ ಸಿಕ್ಕಿತ್ತು. ಹಾಗೆಯೇ ಇಲ್ಲೊಂದು ಅಡಿಕೆ ಮರದಲ್ಲಿ ಒಂದು ಗೊನೆ ಹಣ್ಣಾಗಿದೆ, ಇದು ನೆಕ್ಸ್ಟ್ ವೀಕ್ ಕೊಯ್ಬೋದು. ಹಾಗೆ ಹುಲ್ಲಿನ ಕೆಲಸ ಆಯಿತು. ಜಾನ್ ಅವರು ಇವಾಗ ಹುಲ್ಲನ್ನು ಕೊಂಡೋಗ್ತಾ ಇದ್ದಾರೆ.
ತೋಟಕ್ಕೆ ಹೋಗಿ ಹುಲ್ಲು ತೊಗೊಂಡು ಬಂದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ದು ಸಾಕಾಗಿ ಹೋಯಿತು. ಯಾಕೆಂದರೆ ಆ ಥರದ ಸೆಕೆ ಆಗ್ತದೆ. ಅಂದರೆ ಮೊನ್ನೆ ಎಲ್ಲ ಸ್ವಲ್ಪ ಸ್ವಲ್ಪ ಮಳೆ ಬಂದು ಇವಾಗ ಸೆಕೆ ಇನ್ನೂ ಜಾಸ್ತಿ ಆಗಿದೆ. ಇವಾಗ ಸ್ವಲ್ಪ ಅಲಸಂದೆ ಇದೆ, ಅದೇ ರೀತಿ ತೊಂಡೆಕಾಯಿ ಕೂಡ ಇದೆ ಅಂತ ನೋಡಬೇಕು. ಅಲಸಂದೆ ಸ್ವಲ್ಪ ಸ್ವಲ್ಪ ಇದ್ದದ್ದು ಅಲ್ಲೇ ಬಿಟ್ಟರೆ ಅದು ಬೆಳೀತದೆ. ಹಾಗೆ ಸ್ವಲ್ಪ ಇದ್ದದನ್ನು ಕೊಯ್ದು ಮತ್ತೆ ಫ್ರಿಜ್ಜಲ್ಲಿ ಇಡೋದು, ಜಾಸ್ತಿ ಸಿಕ್ಕಿದರೆ ಅಂಗಡಿಗೆ ಕೊಟ್ಟು ಬರೋದು. ಹಾಗೆ ನೋಡೋಣ ಎಷ್ಟು ಸಿಗ್ತದೆ ಅಂತೇಳಿ. ಸ್ವಲ್ಪ ಇದೆ, ಇವಾಗ ಬೆಳೆದದನ್ನು ಕೊಯ್ತೇನೆ. ಅದನ್ನು ಅಲ್ಲೇ ಬಿಟ್ಟರೆ ಮತ್ತೆ ಜಾಸ್ತಿ ಬೆಳೀತದೆ. ಇಲ್ಲಿ ಸ್ವಲ್ಪ ಇದೆ, ಇದು ಇವಾಗಲೇ ಬೆಳೆದಿದೆ, ಇನ್ನು ಬಿಟ್ಟರೆ ಮತ್ತೆ ನಾಳೆಗೆ ಪದಾರ್ಥಕ್ಕೆ ಆಗೋದಿಲ್ಲ. ಹಾಗೆ ಇವಾಗಲೇ ಕೊಯ್ತೇನೆ. ನೋಡಿ ಎಷ್ಟು ಸಿಕ್ಕಿತ್ತು, ಒಂದು ಅರ್ಧ ಕೆ ಜಿ ಜಾಸ್ತಿ ಆಗ್ಬೋದು. ಇದನ್ನು ಇವಾಗ ಅಂಗಡಿಗೆ ಕೊಡೋದು. ಇನ್ನು ತೊಂಡೆಕಾಯಿ ಇದೆ ಅಂತ ನೋಡ್ಕೊಂಡು ಬರಬೇಕು. ಒಂದೊಂದಿದೆ, ಅದು ಬಿಟ್ಟರೆ ಮತ್ತೆ ಬೆಳೀತದೆ. ಹಾಗೆ ಕೊಯ್ಯುವುದು ಅದನ್ನು. ನೋಡಿ ಇಷ್ಟು ಸಿಕ್ಕಿತ್ತು. ನೋಡಿ ಇಷ್ಟು ತೊಂಡೆಕಾಯಿ ಹಾಗೂ ಅಲಸಂದೆ ಎರಡನ್ನು ಕೊಯ್ದಾಯಿತು. ಮತ್ತು ಬೆಂಡೆಕಾಯಿ ನಿನ್ನೆ ಕೊಯ್ದಿದ್ದೇವೆ. ಸೋರೆಕಾಯಿ ಇವಾಗ ಕಡಿಮೆ ಆಗಿದೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟ್ ಮಾಡಿ ಆಯಿತು. ಬ್ರೇಕ್ಫಾಸ್ಟ್ ಮಾಡಿ ಇವತ್ತು ಸ್ವಲ್ಪ ಬೆಳಿಗ್ಗೆ happala ಬೇಗನೆ ಮಾಡಿ ಒಣ ಹಾಕಬೇಕು ಅಂತ ಇದೆ. ಮೋಡ ಇರ್ತದೆ, ನೋಡಬೇಕು ಇವತ್ತು ಹೇಗಿದೆ ಅಂತೇಳಿ. ನಿನ್ನೆ ತನಕ ಮೋಡ ಮಳೆ ಇತ್ತು. ಹಾಗೆ ಇವತ್ತು ಇವಾಗ ಬೆಳಿಗ್ಗೆ ಬೇಗನೆ ಅದರ ಕೆಲಸವನ್ನು ಮಾಡಬೇಕು. ಸಿಹಿಗೆಣಸನ್ನು ಅಗ್ದಿಟ್ಟಿದ್ದೇವೆ, ನಿನ್ನೆ ಅಗ್ದಿಟ್ಟಿದ್ದೇವೆ. ಹಾಗೆ ಇವತ್ತು happala ಮಾಡೋಣ ಅಂತೇಳಿ ಇವಾಗ ಬ್ರೇಕ್ಫಾಸ್ಟ್ ಆದ ಕೂಡಲೇ ಅದರ ಕೆಲಸವನ್ನು ಸ್ಟಾರ್ಟ್ ಮಾಡ್ತೇನೆ. ಬನ್ನಿ ಇವಾಗ ಈ ಹಪ್ಪಳದ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ನೋಡಿ ಎಷ್ಟು ಮರಗೆಣಸು ಅಗ್ದದ್ದು ಇದೆ. ಇದರ ಸಿಪ್ಪೆಯನ್ನು ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿ ಇವಾಗ ಇದನ್ನು ಬೇಯಿಸ್ಲಿಕ್ಕೆ ಇಡಬೇಕು. ಜೊತೆಗೆ ಸಿಹಿಗೆಣಸನ್ನು ಕೂಡ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ ಇಲ್ಲಿ ಇಡ್ಲಿ ಪಾತ್ರೆಯನ್ನು ತಗೊಂಡಿದ್ದೇನೆ, ನೀರು ಹಾಕಿದ್ದೇನೆ. ಹಾಗೆಯೇ ಅದಕ್ಕೆ ಒಂದು ಪ್ಲೇಟನ್ನು ಇಡಬೇಕು ಅದರದ್ದು. ಇದನ್ನು ನಾವು ಸ್ಟೀಪ್ ಮಾಡಿ ಬೇಯಿಸಬೇಕು, ನೀರಲ್ಲಿ ಇದನ್ನು ಬೇಯಿಸಬಾರ್ದು. ಮರಗೆಣಸನ್ನು ತೊಳೆದೆಲ್ಲ ತೊಗೊಂಡಿದ್ದೇನೆ, ಎರಡು ಸಾರಿ ಚೆನ್ನಾಗಿ ತೊಳೆದಿದ್ದೇನೆ. ನೋಡಿ ಇವಾಗ ಗೆಣಸನ್ನೆಲ್ಲ ಹಾಕಿ ಆಯಿತು. ಇದು ಚೆನ್ನಾಗಿ ಬೇಯಬೇಕು. ಇದರ ಜೊತೆಗೇನೆ ನಾನು ಸಿಹಿ ಗೆಣಸನ್ನು ಕೂಡ ಬೇಯಿಸ್ಲಿಕ್ಕೆ ಇಡ್ತೇನೆ, ಒಂದು ಸೈಡಲ್ಲಿ ಇಡ್ತೇನೆ. ಮೊನ್ನೆ ಅಗೆದು ತಗೊಂಡದ್ದು ಇಷ್ಟು ಗೆಣಸಿದೆ, ಇದನ್ನು ಕೂಡ ಅದರ ಜೊತೆಗೇನೆ ಬೇಯಿಸ್ಲಿಕ್ಕೆ ಇಡ್ತೇನೆ.
ಮಾತ್ರ ಚೆನ್ನಾಗಿ ಬೇಯಬೇಕು. ನಮಗೆ ಗ್ರೈಂಡ್ ಮಾಡಬೇಕಿದ್ರೆ ಈ ಮರಗೆಣಸು ಚೆನ್ನಾಗಿ ಬೇಯಬೇಕು. ಮರಗೆಣಸು ಹಾಗೂ ಸಿಹಿಗೆಣಸನ್ನು ಎರಡನ್ನು ಒಟ್ಟಿಗೆ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇದು ಇನ್ನು ಸಾಫ್ಟ್ ಆಗುವ ತನಕ ನಾವು ಇದನ್ನು ಬೇಯಿಸಿಕೊಳ್ಬೇಕು. happala ಮಾಡಲಿಕ್ಕೆ ಗೆಣಸನ್ನು ಬೇಯಿಸಲಿಕ್ಕಿಟ್ಟು ಇವಾಗ ತೋಟಕ್ಕೆ ಬಂದಿದ್ದೇನೆ. ಬೇಗನೆ ಹುಲ್ಲು ಕೊಯ್ಯಬೇಕು. ಹುಲ್ಲು ಕೊಯ್ದು ಹೋಗುವಾಗ ಗೆಣಸು ಕೂಡ ಬೇಯ್ತದೆ. ಹಾಗಾಗಿ ಇವಾಗ ಮಧ್ಯದಲ್ಲಿ ಆ ಕೆಲಸ ಮಾಡೋಣ ಅಂತೇಳಿ ತೋಟಕ್ಕೆ ಬಂದಿದೆ. ಜಾನ್ ಕೂಡ ಬಂದಿದ್ದಾರೆ. ಹಾಗೆ ಇವಾಗ ಬೇಗನೆ ಹುಲ್ಲು ಕೊಯ್ಯಬೇಕು. ಅಷ್ಟಾಗುವಾಗ ಮರಗೆಣಸು ಮತ್ತು ಗೆಣಸು ಕೂಡ ಚೆನ್ನಾಗಿ ಬೇಯ್ತದೆ. ಹುಲ್ಲಿನ ಕೆಲಸ ಆಯಿತು. ಇನ್ನು ಮನೆಗೆ ಹೋಗಿ ಬೇಗನೆ ಉಳಿದ ಕೆಲಸವನ್ನೆಲ್ಲ ಮಾಡಬೇಕು. ಇವತ್ತಂತೂ ಮಧ್ಯಾಹ್ನ ತನಕ ತುಂಬಾ ಬ್ಯುಸಿ. ಹಾಗೆ ಬೇಗ ಬೇಗನೆ ಎಲ್ಲ ಕೆಲಸ ಆಗಬೇಕು. ತೋಟದಿಂದ ಹುಲ್ಲು ತೊಗೊಂಡು ಬಂದಾಯಿತು. ಹಾಗೆಯೇ ಗೆಣಸು ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇವಾಗ ಗೆಣಸಿನ ಹಪ್ಪಳದ ಕೆಲಸ ಮಾಡೋದಕ್ಕಿಂತ ಮೊದಲು ಟೀ ಮಾಡ್ತೇನೆ. ಟೀ ಮಾಡಿ ಕುಡ್ದಾದ್ಮೇಲೆ ಆ ಕೆಲಸವನ್ನು ಸ್ಟಾರ್ಟ್ ಮಾಡ್ತೇನೆ. ಇಲ್ಲ ಇದ್ದರೆ ಮಧ್ಯದಲ್ಲಿ ಮತ್ತೆ ಟೀ ಮಾಡಬೇಕಾಗ್ತದೆ. ಹಾಗೆ ಇವಾಗ ಬೇಗನೆ ಟೀ ಮಾಡಿ ಆಮೇಲೆ ಹಪ್ಪಳದ ಕೆಲಸ ಮಾಡ್ತೇನೆ. ಇವಾಗ ಹತ್ತು ಗಂಟೆ ಇದ್ದು ಟೀ ಬೇಗನೆ ಕುಡ್ದಾಯಿತು. ಹಾಗೆ ಇನ್ನು ಬೇಗನೆ ಹಪ್ಪಳದ ಕೆಲಸ ಮಾಡ್ತೇನೆ. ಇವತ್ತು ಬೆಳಿಗ್ಗೆ ಅಂತೂ ಒಳ್ಳೆ ಬಿಸಿಲಿದೆ. ಮತ್ತು ನೋಡಬೇಕು, ಇವಾಗ ಇನ್ನೂ ಒಂದು ವಾರ ಮಳೆ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಬೇಗನೆ ಸ್ವಲ್ಪ ಪಸೆ ಒಣಗಿದ್ರೂ ಸಾಕಾಗ್ತದೆ. ಹಾಗೆ ಬೇಗನೆ ಮಾಡಿ ಒಣ ಹಾಕ್ತೇನೆ. ನೋಡಿ, ಇವಾಗ ಗೆಣಸು ಚೆನ್ನಾಗಿ ಬೆಂದಿದೆ. ನೋಡಿ, ತುಂಬ ಸಾಫ್ಟಾಗಿದೆ. ಚೆನ್ನಾಗಿ ಬೆಂದರೆ ಗ್ರೈಂಡ್ ಮಾಡಲಿಕ್ಕೆ ಈಸಿ ಆಗ್ತದೆ. ಇವಾಗ ಸ್ವಲ್ಪ ಸ್ವಲ್ಪ ತೆಗೆದು ನಾನು ಇದನ್ನು ಗ್ರೈಂಡ್ ಮಾಡ್ತೇನೆ. ನೋಡಿ, ಚೆನ್ನಾಗಿ ಬೆಂದಿದೆ, ಹುಡಿ ಆಗ್ತದೆ ನೋಡಿ. ಹಾಗೆ ಬಿಸಿ ಇರುವಾಗಲೇ ಇದನ್ನು ಗ್ರೈಂಡ್ ಮಾಡಬೇಕು. ತಣ್ಣಗಾದ ಮೇಲೆ ಗ್ರೈಂಡ್ ಮಾಡಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ತೆಗೆದು ನಾನು ಗ್ರೈಂಡ್ ಮಾಡೋದು. ಸ್ವಲ್ಪ ಗೆಣಸು ಹಾಗೂ ಸ್ವಲ್ಪ ಮರಗೆಣಸನ್ನು ತೊಗೊಂಡಿದ್ದೇನೆ. ಎರಡನ್ನು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ತೇನೆ. ಈಗ ಇಷ್ಟನ್ನು ತೊಗೊಂಡು ಬಂದಿದ್ದೇನೆ. ಇವಾಗ ಇದರ ಸಿಪ್ಪೆಯನ್ನು ತೆಗಿಬೇಕು. ಇದು ಬಿಸಿ ಇರುವಾಗಲೇ ಗ್ರೈಂಡ್ ಮಾಡಬೇಕು. ಹಾಗಾಗಿ ನಾವು ಬಿಸಿ ಇರುವಾಗಲೇ ಈ ಕೆಲಸವನ್ನು ಮಾಡಬೇಕಾಗ್ತದೆ. ನೋಡಿ, ಸಿಪ್ಪೆ ಎಲ್ಲ ತೆಗಿಬೇಕು. ಯಾವ ಥರ ಬೆಂದಿದೆ ನೋಡಿ, ತುಂಬಾ ಸಾಫ್ಟಾಗಿ ಬೆಂದಿದೆ. ಹಾಗೆ ಇದನ್ನಿನ್ನು ಗ್ರೈಂಡ್ ಮಾಡೋದು. ನಾನು ಗ್ರೈಂಡರಲ್ಲಿ ಮಾ ಹಾಕಿ ಗ್ರೈಂಡ್ ಮಾಡ್ತೇನೆ. ಗ್ರೈಂಡರಲ್ಲಿ ಹಾಕಿದ್ದೇನೆ. ಇನ್ನು ಇಲ್ಲಿ ನಾನು ಕಡಿಯುವಾಗ ಹಾಕಲಿಕ್ಕೆ ಮೆಣಸಿನ ಹುಡಿ, ಹಿಂಗು, ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ, ಸ್ವಲ್ಪ ಅರಿಶಿನ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೇನೆ. ಇದನ್ನು ಇದಕ್ಕೆ ಹಾಕಿ ಗ್ರೈಂಡ್ ಮಾಡೋದು. ಇದಕ್ಕೆ ನೀರು ಹಾಕಲಿಕ್ಕಿಲ್ಲ, ಹೀಗೇ ನಾವು ಡ್ರೈ ಆಗಿ ಗ್ರೈಂಡ್ ಮಾಡಬೇಕು.
ನೋಡಿ, ಇವಾಗ ಇದು ಗ್ರೈಂಡ್ ಆಗ್ತಾ ಬಂತು. ಬೇಗನೆ ಗ್ರೈಂಡ್ ಆಗ್ತದೆ. ಬಿಸಿ ಬಿಸಿಯಾಗಿ ಗ್ರೈಂಡ್ ಮಾಡಿದರೆ ಮಾತ್ರ, ತಣ್ಣಗಾದರೆ ಗ್ರೈಂಡ್ ಆಗಲಿಕ್ಕೆ ಕಷ್ಟ ಆಗ್ತದೆ. ನೋಡಿ, ಇದು ಗ್ರೈಂಡ್ ಮಾಡಿ ಆಯಿತು. ಇದನ್ನು ತೆಗೆದು ಉಳಿದದನ್ನೆಲ್ಲವನ್ನು ಗ್ರೈಂಡ್ ಮಾಡಿ ರೆಡಿ ಮಾಡ್ತೇನೆ. ಗೆಣಸನ್ನು ಕಡ್ದೆಲ್ಲ ಆಯಿತು. ಇನ್ನು ಇದನ್ನು ಉಂಡೆ ಕಟ್ಟಿ ಆಮೇಲೆ happala ಮಾಡೋದು. ನೋಡಿ, ಈ ಥರ ಕಡ್ದು ತೊಗೊಂಡಿದ್ದೇನೆ. ಹಾಗೆಯೇ ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಕೂಡ ತೊಗೊಂಡಿದ್ದೇನೆ. ಇವಾಗ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನಮಗೆ happala ಎಷ್ಟು ದೊಡ್ಡದಾಗಿ ಮಾಡಬೇಕು ಅಷ್ಟು ದೊಡ್ಡ ಉಂಡೆಯನ್ನು ನಾವು ಮಾಡಬೇಕು. ಈ ಥರ ಉಂಡೆ ಕಟ್ಟಬೇಕು. ಉಂಡೆ ಮಾಡಲಿಕ್ಕೆ ಜಾನ್ ಅವರು ಕೂಡ ಬಂದರು. ಎಣ್ಣೆ ಹಚ್ಚಿ,
ಎಣ್ಣೆ ಹಚ್ಚಬೇಕು.
ಹ್ಞೂ, ಇಲ್ಲಾಂದರೆ ಅಂಟಾಗ್ತದಲ್ವಾ. ನೋಡಿ, ಎಲ್ಲವನ್ನು ಉಂಡೆ ಮಾಡಿ ಆಯಿತು. ಇವಾಗ ಉಂಡೆ ಕಟ್ಟಿ ಎಲ್ಲ ಆಯಿತು. ಇನ್ನು ಬೇಗನೆ ಪ್ರೆಸ್ ಮಾಡಿ ಒಣ ಹಾಕೋದು. ಇದಕ್ಕೆ ಎಣ್ಣೆಯನ್ನು ಹಚ್ಕೊಳ್ಬೇಕು. ಆಮೇಲೆ ಒಂದು ಉಂಡೆಯನ್ನು ಇಟ್ಟು ಪ್ರೆಸ್ ಮಾಡೋದು. ನೋಡಿ, ಈ ಥರ ಬಂತು. ಇಷ್ಟು happala ಆಯಿತು. ಬೆಳಿಗ್ಗೆ ಶುರು ಮಾಡಿದ್ದು ಹನ್ನೊಂದುವರೆ ಆಗುವಾಗ happala ಮಾಡಿ ಆಯಿತು. ಬಿಸಿಲಿಗೆ ಹಾಕಿದ ಮೇಲೆ ಒಂದು ಸೈಡ್ ಇವಾಗ ಸ್ವಲ್ಪ ಒಣಗಿದೆ, ಹಾಗೆ ಇವಾಗ ಟರ್ನ್ ಮಾಡಿ ಹಾಕ್ತಾ ಇದ್ದಾರೆ.
ನೂರ ಐವತ್ತೈದು.
ನೋಡಿ, ತುಂಬ ತೆಳುವಾಗಿದೆ ನೋಡಿ. ಒಂದೇ ಬಿಸಿಲಿಗೆ ಇದು ಒಣಗ್ತದೆ. ಮಧ್ಯಾಹ್ನ ಹನ್ನೊಂದುವರೆಗೆ happala ಮಾಡಿ ಒಣ ಹಾಕಿದ್ದೆವು. ಇವಾಗ ಗಂಟೆ ನಾಲ್ಕು ಕಳೆಯಿತು. ಜೋರು ಮೋಡಾಗಿ ಗುಡುಗ್ತಾ ಇದೆ. ಬೇಗನೆ happalaವನ್ನು ತೆಗಿಬೇಕು. ತೆಳುವಾಗಿ ಮಾಡಿದ ಕಾರಣ ಬೇಗನೆ ಒಣಗಿತ್ತು. ಒಂದೇ ಬಿಸಿಲು ಸಾಕು ಕಾಣ್ತದೆ, ಅಷ್ಟು ಚೆನ್ನಾಗಿ ಒಣಗಿದೆ ಇವತ್ತಿನ ಬಿಸಿಲಿಗೆ.
ಇವತ್ತಿನ happalada ಕೆಲಸ ಆಯಿತು. ಇನ್ನು ಕೂಡ ನಾಳೆ ಸ್ವಲ್ಪ ಒಣಗಿಸ್ಕೊಳ್ಬೇಕಾಗ್ತದೆ, ಯಾಕೆಂದರೆ ಇವಾಗ ಸ್ವಲ್ಪ ಬೇಗನೆ ತೆಗೆದೆವು, ಮೋಡ ಆಯಿತು ಅಂತೇಳಿ. ನೋಡಿ, ಸ್ವಲ್ಪ ದಪ್ಪ ಇರೋದು ಒಣಗಲಿಕ್ಕಿದೆ, ನಾಳೆ ಒಣಗಿಸಿದಾಗ ಸರಿಯಾಗ್ತದೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಂತ ತನಕ ಬಾಯ್.